ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಿಚ್ಚನ ಪಂಚಾಯತ್ಗೆ ಶುರುವಾಗಿದೆ ಅಂತ ಹೇಳ್ಬೋದು. ಈ ವಾರ ಎಂಟು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಈ ಏನು ಇದ್ದಾರೆ ಎಂಟು ಸ್ಪರ್ಧಿಗಳು, ಅವರಲ್ಲಿ ಯಾರು ಮನೆಗೆ ಹೋಗ್ತಾರೆ, ಯಾರು ಉಳ್ಕೊಳ್ತಾರೆ ಅಂತ ಸಂಪೂರ್ಣ ಅಪ್ಡೇಟ್ಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಈ ವಾರದ ಎಲಿಮಿನೇಷನ್ ಸಂಬಂಧಪಟ್ಟ ಹಾಗೆ ನಾಮಿನೇಷನ್ ಪ್ರಕ್ರಿಯೆ ಹಂತ ಏನಿದೆ, ಅದರಲ್ಲಿ ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡು ಏಳು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಹಾಗೆ ನೇರವಾಗಿ ಮೋಕ್ಷಿತಾರವರು ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಇಂದ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈ ವಾರ ಡಬಲ್ ಎಲಿಮಿನೇಷನ್ ಆಗಲಿದೆ ಅಂತ ಹೇಳುತ್ತಿದ್ದಾರೆ. ಏಕೆಂದರೆ ಹತ್ತನೇ ವಾರದಲ್ಲಿ ಎಲಿಮಿನೇಷನ್ ಇಲ್ಲದ ಕಾರಣ ಈ ವಾರ ಡಬಲ್ ಎಲಿಮಿನೇಷನ್ ಆಗುತ್ತದೆ ಅಂತ ಹೇಳಬಹುದು. ಆದರೆ ಈ ವಾರ ಡಬಲ್ ಎಲಿಮಿನೇಷನ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಆಗಿ ಇನ್ನೂ ಬಂದಿಲ್ಲ. ಆದರೆ ಡಬಲ್ ಎಲಿಮಿನೇಷನ್ ಇರಬಹುದು ಅಂತ ಒಂದು ಅಪ್ಡೇಟ್ ಬಂದಿದೆ. ಓವರಾಲ್ ಈ ವಾರ ವೋಟ್ಗಳನ್ನು ಕೌಂಟ್ ಮಾಡೋದಾದರೆ ಈ ವಾರ ನಾಲ್ಕು ಸ್ಪರ್ಧಿಗಳು ವೋಟ್ ಹೆಚ್ಚು ವೋಟನ್ನು ಪಡೆದುಕೊಂಡು ಸೇವ್ ಆಗಿದ್ದಾರೆ. ಯಾವೆಲ್ಲ ಸ್ಪರ್ಧಿಗಳು ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳೋದಾದರೆ, ತ್ರಿವಿಕ್ರಮ್ ರವರು ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡು ಸೇವ್ ಆಗಿದ್ದಾರೆ ಅಂತ. ಮತ್ತು ಎರಡನೇದಾಗಿ ಶಿಶಿರ್ ಅವರು ಕೂಡ ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡು ಸೇವ್ ಆಗಿದ್ದಾರೆ. ಹನುಮಂತರವರು ಕೂಡ ಮೊದಲನೇ ಸ್ಥಾನದಲ್ಲಿ ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡು ಸೇವ್ ಆಗಿದ್ದಾರೆ. ಇನ್ನು ಭವ್ಯ ಗೌಡರು ಕೂಡ ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡು ಸೇವ್ ಆಗಿದ್ದಾರೆ ಅಂತ ಇನ್ನು ಅಪ್ಡೇಟ್ ಬಂದಿದೆ. ಇನ್ನು ಉಳಿದಿರುವ ನಾಲ್ಕು ಸ್ಪರ್ಧಿಗಳೇನಿದ್ದಾರೆ, ಧನ್ರಾಜ್, ಮೋಕ್ಷಿತಾ, ಚೈತ್ರ, ರಜತ್, ಈ ನಾಲ್ಕು ಸ್ಪರ್ಧಿಗಳಿಗೆ ಕಡಿಮೆ ವೋಟ್ ಬಂದಿದೆ. ಅಂದರೆ ಈ ವಾರದ ಎಲಿಮಿನೇಷನ್ನಲ್ಲಿ ಡೇಂಜರ್ ಝೋನ್ನಲ್ಲಿದ್ದಾರೆ ಅಂತ ಹೇಳಬಹುದು. ಈ ನಾಲ್ಕು ಸ್ಪರ್ಧಿಗಳಿಗೆ ಅತಿ ಹೆಚ್ಚಿನ ವೋಟುಗಳು ಏನೂ ಬಂದಿಲ್ಲ. ಕೆಲವು ಹಂತದ ಸಂಖ್ಯೆಗಳಲ್ಲಿ ಅಷ್ಟೇ ವೋಟ್ಗಳು ಈ ನಾಲ್ಕು ಸ್ಪರ್ಧಿಗಳಿಗೆ ಬಂದಿದೆ. ಇನ್ನು ಯಾವ ಸ್ಪರ್ಧಿ ಮನೆಯಿಂದ ಹೊರ ಹೋಗಲಿದ್ದಾರೆ ಅಂತ ಕಾದು ನೋಡಬೇಕಾಗಿದೆ.